ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಡೆದಿರ್ತಕ್ಕಂಥ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ದು ಕ್ವಶನ್ ಪೇಪರ್ ನೋಡ್ತಾ ಹೋಗೋಣ. ಆನ್ಸರ್ ಕೀ ಚೆಕ್ ಮಾಡ್ತಾ ಹೋಗೋಣ. ಫಸ್ಟು Constitution ನೋಡ್ತಾ ಹೋಗೋಣ. Constitution ಆದ ನಂತರ ಕೋಆಪರೇಟಿವ್ ಬ್ಯಾಂಕಿಂಗು, ತದನಂತರದಲ್ಲಿ ನಿಮ್ಮದು ಯಾವುದು ಕನ್ನಡ, ಇನ್ನು GK ಎಲ್ಲ ಒಂದೊಂದೇ ಒಂದೊಂದೇ ನೋಡ್ತಾ ಹೋಗೋಣ. ಒಂದೊಂದೇ ಬಿಡ್ತಾ ಇರ್ತೀವಿ. ಆನ್ಸರ್ ಕೀ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಸಂವಿಧಾನದ ನೋಟ್ಸ್ನಲ್ಲಿ ನಾವು ಕೊಟ್ಟಿದ್ವಲ್ಲ ನೋಟ್ಸಿಂದ 25ಕ್ಕೆ 25 ಕ್ವಶನ್ಸ್ ಬಂದಿದ್ದಾವೆ. ಏನು ಕೊಟ್ಟಿದ್ದಾವೆ ಅವೇ ಬಂದಿದ್ದಾವೆ. ವಿತ್ ಪ್ರೂಫ್ ಹಾಕಿದ್ದೀವಿ. ವಿತ್ ಪ್ರೂಫ್ ಇದೆ, ಚೆಕ್ ಮಾಡ್ಕೋಬೋದು. ವಿತ್ ಪ್ರೂಫ್ ಪಕ್ಕದಲ್ಲೇ ನೋಟ್ಸ್ ಕಾಪಿನೂ ಹಾಕಿದ್ದೀವಿ, ಚೆಕ್ ಮಾಡ್ಕೊಳ್ಳಿ. ಯಾರಿಗಾರ ಅವಶ್ಯಕತೆ ಇದ್ದರೆ ತೆಗೆದುಕೊಂಡು ಓದಿ. ಯಾರಿಗಾರ ನೋಟ್ಸ್ ಅವಶ್ಯಕತೆ ಇದ್ದರೆ ತೆಗೆದುಕೊಂಡು ಓದಿ. ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನೋಟ್ಸ್ ಕೊಡುವಂಥ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಸೊ ಇದ್ರೊಳಗಡೆ ಎಂಟ್ರಾಗೋಣ. ಜಮಖಂಡಿ ನಗರ ಸಹಕಾರಿ ಲಿಮಿಟೆಡ್ ಸಹಕಾರಿ ಬ್ಯಾಂಕ್ದು ನಿನ್ನೆ ಎಕ್ಸಾಮ್ ಐತಲ್ಲ, ಅದ್ರದ್ದು ಕಿರಿಯ ಸಹಾಯಕರ ಹುದ್ದೆ ಇದು. ಕಿರಿಯ ಸಹಾಯಕರ ಹುದ್ದೆ ಅಂಕಗಳು 25 ಇದಾವೆ. ಸಂವಿಧಾನ Constitution ನೋಡ್ತಾ ಹೋಗೋಣ. ಫಸ್ಟು 25ಕ್ಕೆ 25 ಕ್ವಶನ್ಸು ಬಂದಿದ್ದಾವೆ, ನೋಡ್ತಾ ಹೋಗೋಣ. ಜಮಖಂಡಿದು ಭಾರತೀಯ ಸಂವಿಧಾನದಲ್ಲಿ ಸಮವರ್ತಿ ಪಟ್ಟಿ ಕಲ್ಪನೆ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಇದು ನೋಟ್ಸ್ದು ಇಲ್ಲೇ ಇದೆ ನೋಡ್ರಿ, ಸಮವರ್ತಿ ಪಟ್ಟಿ ಆಸ್ಟ್ರೇಲಿಯಾದಿಂದ. ನೆಕ್ಸ್ಟ್ ಕ್ವಶನ್, ಅಸ್ಪೃಶ್ಯತಾ ನಿರ್ಮೂಲನೆ 17ನೇ ಆರ್ಟಿಕಲ್ ನೋಟ್ಸಿಂದ ತೆಗೆದಿರೋದು ಇದು, ಇಲ್ಲಿ ನೋಡ್ರಿ 17ನೇ ಆರ್ಟಿಕಲ್ಲು. ನೆಕ್ಸ್ಟ್, ಜಾತ್ಯತೀತ ಎಂಬ ಪದ 42ನೇ ಸಂವಿಧಾನ ತಿದ್ದುಪಡಿ 1976 ಇಂದ ಬಂದಿರತಕ್ಕಂಥದ್ದು. ಡೀಟೇಲ್ಸ್ ಇಲ್ಲ ಇದೆ. ವಿಡಿಯೋ ಲೆಂತಿ ಆಗುತ್ತೆ, ಆನ್ಸರ್ಸ್ ಡೈರೆಕ್ಟಾಗಿ ತೋರಿಸ್ಕೊಂಡು ಹೋಗ್ತೀನಿ. ನ್ಯಾಯಾಂಗ ವಿಮರ್ಶೆ ಇಲ್ಲ ಇದೆ ನೋಡ್ರಿ, ಅಮೆರಿಕ ಸಂವಿಧಾನದ್ದು ನ್ಯಾಯಾಂಗ ವಿಮರ್ಶೆ, ಅಮೆರಿಕ ಸಂವಿಧಾನ. ನೆಕ್ಸ್ಟ್ ಎಲ್ಲ ನೋಟ್ಸಿಂದ, ಇದು ನೋಟ್ಸಿಂದ ತೆಗೆದಿರ್ತಕ್ಕಂಥದ್ದು, ನೋಟ್ಸ್ ಕಾಪಿ ಇದು ಫುಲ್ಲು. ನೆಕ್ಸ್ಟ್, ಯಾವ ತಿದ್ದುಪಡಿ ಮೂಲಕ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಾಗಿ ಮಾಡಲಾಯ್ತಪ್ಪ ಅಂದ್ರೆ 44ನೇ ತಿದ್ದುಪಡಿ ಇಲ್ಲೇ ಇದೆ ನೋಡ್ರಿ. ನೆಕ್ಸ್ಟ್, ಭಾರತೀಯ ಸಂವಿಧಾನ ಶಿಲ್ಪಿ ಅಂತ ಇದು ಕ್ವಶನ್ ಆನ್ಸರ್ಸ್ ಅಲ್ಲಿ 2000 ಕ್ವಶನ್ ಆನ್ಸರ್ಸ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಡೈರೆಕ್ಟ್ ಕ್ವಶನ್ ಬಂದೈತೆ. ಭಾರತೀಯ ಸಂವಿಧಾನ ಶಿಲ್ಪಿ ಅಂತ ಯಾರು ಅಂತ ಅಂಬೇಡ್ಕರ್ ಅವರು. ನೆಕ್ಸ್ಟ್, ಸಂವಿಧಾನ ಪೀಠಿಕೆ ಯಾವ ಇದರಿಂದ ತಗೊಂಡಿದ್ದು? ಪೀಠಿಕೆ ಅಂದ್ರೆ ಪ್ರಿಯಾಂಬಲ್ ಇಲ್ಲ ಇದೆ ನೋಡಿ, ಅಮೆರಿಕ ಸಂಯುಕ್ತ ಸಂವಿಧಾನ, ಅಮೆರಿಕದ ಸಂವಿಧಾನದಿಂದ. ನೆಕ್ಸ್ಟ್, ಕಾನೂನಿನ ಮುಂದೆ ಸಮಾನತೆ ಆರ್ಟಿಕಲ್ 14 ಇಲ್ಲೇ ಇದೆ ನೋಡ್ರಿ. ನೆಕ್ಸ್ಟ್ ಕಂಟಿನ್ಯೂಷನ್ ನೋಡ್ತಾ ಹೋಗೋಣ. DPSP ಎಲ್ಲಿಂದ ತಗೊಂಡಿದ್ದಾರಪ್ಪ ಅಂದ್ರೆ ಐರ್ಲೆಂಡ್ ಸಂವಿಧಾನದಿಂದ. DPSP ಇಲ್ಲೇ ಇದೆ ನೋಡ್ರಿ, ರಾಜ್ಯ ನೀತಿ ನಿರ್ದೇಶಾತ್ಮಕ ತತ್ವಗಳು DPSP. Next, ಭಾರತ ಸಂವಿಧಾನ ಅಂಗೀಕರಿಸಿದ ದಿನಾಂಕ ಇಲ್ಲೇ ಇದೆ ನೋಡಿ. ಸಂವಿಧಾನ ನವೆಂಬರ್ 26, 1949ರಂದು ಅರ್ಪಿಸಿಕೊಂಡು ಕ್ಲಿಯರ್ ಆಗಿದೆ. ಇನ್ನು ನೆಕ್ಸ್ಟ್ ಎಲ್ಲ ನೋಟ್ಸಿಂದ ಇದು ಮಾರ್ಕ್ ಮಾಡಿರೋದೆಲ್ಲ ನೋಟ್ಸು, ಇದೆಲ್ಲ ಕ್ವಶನ್ ಪೇಪರು. 11 ಸಂವಿಧಾನದ ಶೆಡ್ಯೂಲ್ಸ್, ಇದು ವೇಳಾಪಟ್ಟಿ ಅಂದರೆ ಶೆಡ್ಯೂಲ್ಸ್ ಅಂತ ಹೇಳಿ ಕರೀತಾರೆ. ಎಷ್ಟಿದಾವೆ ಅಂತ 12 ಇದಾವೆ. ಇದು ಫ್ರಂಟ್ ಶೀಟಲ್ಲೇ ಇದೆ, ನೋಟ್ಸ್ನ ಫ್ರಂಟ್ ಶೀಟಲ್ಲೇ ಇದೆ. ನೆಕ್ಸ್ಟ್ ಸಂವಿಧಾನದ ರಾಜ್ಯ ಅಂತಕ್ಕಂಥದ್ದು ವ್ಯಾಖ್ಯಾನಿಸೋದು ಆರ್ಟಿಕಲ್ 12, ಆರ್ಟಿಕಲ್ 12. ನೆಕ್ಸ್ಟ್ ಶಿಕ್ಷಣದ ಹಕ್ಕು ಯಾವ ವಿಧಿಯಲ್ಲಿ ಸೇರಿಸಲಾಗಿದೆ ಅಂದರೆ 21A ಇಲ್ಲೇ ಇದೆ ನೋಡಿ, 21A ಇಲ್ಲಿ ಆರ್ಟಿಕಲ್ 21 ಇಲ್ಲೇ ಇದೆ ನೋಡಿ, 21A ಇದ್ದ. ನೆಕ್ಸ್ಟ್ ರಾಷ್ಟ್ರಪತಿಗಳ ಆಳ್ವಿಕೆಯನ್ನು ಯಾವ ಸಂದರ್ಭದಲ್ಲಿ ಇರ್ಬೋದಪ್ಪ ಅಂದರೆ 356ನೇ ವಿಧಿ. ನೆಕ್ಸ್ಟ್ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ವಿಭಜನೆ ಯಾವ ಶೆಡ್ಯೂಲ್ ವೇಳಾಪಟ್ಟಿ ಅಂದರೆ ಶೆಡ್ಯೂಲ್ ಚರ್ಚಿಸಪ್ಪ ಅಂದರೆ ಇಲ್ಲೇ ಐತೆ ನೋಡಿ. ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆ 7ನೇ ವೇಳಾಪಟ್ಟಿ. ನೆಕ್ಸ್ಟ್ ರಾಜ್ಯಪಾಲರು ಕೆಳಗಿನ ಅವಧಿಯಲ್ಲಿ ಅಧಿಕಾರದಲ್ಲಿರ್ತಾರೆ ಅಂದರೆ ರಾಜ್ಯಪಾಲ ರಾಷ್ಟ್ರಾಧ್ಯಕ್ಷರ ಇಚ್ಛೆ ಇರುವವರೆಗೂ ಅಂತ ಇಲ್ಲೇ ಇದೆ ನೋಡಿ. ನೆಕ್ಸ್ಟ್ ಹಣಕಾಸು ಆಯೋಗದ ಬಗ್ಗೆ ಯಾವ ಲೇಖನವು ತಿಳಿಸುತ್ತಪ್ಪ ಅಂದರೆ ಇಲ್ಲೇ ಐತೆ ನೋಡಿ, 280 article 280. Next the Union Public Service Commission is constituted under ಅಂದರೆ ನಿಮ್ಮ ಲೋಕಸೇವಾ ಆಯೋಗ ಯಾವ ಆರ್ಟಿಕಲ್ ಅಡಿಯಲ್ಲಿ ರಚನೆ ಆಗಿತ್ತು ಅಂದರೆ 315 ಆರ್ಟಿಕಲ್ ಇಲ್ಲೇ ಐತೆ ನೋಡ್ರಿ, 315. ನೆಕ್ಸ್ಟ್ ಸಂವಿಧಾನ ತಿದ್ದುಪಡಿಗೆ ಯಾವ ವಿಧಿ ಅವಕಾಶ ನೀಡುತ್ತಪ್ಪ ಅಂದರೆ 368ನೇ ವಿಧಿ. ನೆಕ್ಸ್ಟ್ ಮಾಹಿತಿ ಹಕ್ಕು ಕಾಯ್ದೆಗೆ ಸಂಬಂಧಪಟ್ಟಿದಂಥ ಇದು 19A, 19A ಅಂದರೆ ಮಾತಿನ ವಾಕ್ ಸ್ವಾತಂತ್ರ್ಯ ಬರುತ್ತಲ್ಲ ಅದು. ನೆಕ್ಸ್ಟ್ ತುರ್ತು ಪರಿಸ್ಥಿತಿ ಯಾವ ಸಂವಿಧಾನದಿಂದ ಎತ್ಕೊಂಡಿದಾರಪ್ಪ ಅಂದರೆ ಜರ್ಮನಿಯ ವೈಮರ್, ಇದು ವೈಮರ್ ಸಂವಿಧಾನದಿಂದ ತೆಗೆದುಕೊಂಡಿರೋ ಜರ್ಮನಿಯ ವೈಮರ್ ಅಂತ ಸಂವಿಧಾನ ಇದೆ, ಇಲ್ಲೇ ಇದೆ ನೋಡಿ ಇದು. ನೆಕ್ಸ್ಟ್ ನ್ಯಾಯಸಮ್ಮತ ಹಕ್ಕುಗಳು. ನ್ಯಾಯಸಮ್ಮತ ಹಕ್ಕುಗಳು ಅಂದರೆ ಕೋರ್ಟ್ಗೆ ಹೋದರೆ ಅದಕ್ಕೆ ನ್ಯಾಯ ಸಿಗಬೇಕು, ಅದನ್ನು ನ್ಯಾಯಸಮ್ಮತ ಹಕ್ಕುಗಳು ಅಂತ ಹೇಳಿ ಕರೀತಾರೆ. ಕಾನೂನಿನ ಬಳ್ಳಿಯುಳ್ಳದ್ದು ಯಾವುದಪ್ಪ ಅಂದರೆ ನಿಮ್ಮ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಏನಾದ್ರೂ ಮೊಟಕಾದರೆ ಕೋರ್ಟ್ಗೆ ಹೋದರೆ, ನಿಮ್ಮ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗೆ ಹೋದರೆ ಇಮಿಡಿಯೇಟ್ಲಿ ಅದಕ್ಕೆ ರಿಲೀಫ್ ಸಿಗುತ್ತೆ. ಬೇರೆ ರಾಜನೀತಿ ನಿರ್ದೇಶಾತ್ಮಕ ತತ್ವಗಳಿಗೆ ಯಾವುದೇ ಕಾರಣಕ್ಕೂ ರಿಲೀಫ್ ಸಿಗೋದಿಲ್ಲ. ನಿಮ್ಮ ಮೂಲಭೂತ ಕರ್ತವ್ಯಗಳಿಗೂ ರಿಲೀಫ್ ಸಿಗೋದಿಲ್ಲ. ಮೂಲಭೂತ ಹಕ್ಕುಗಳಿಗೆ ಕಂಪ್ಲೀಟ್ ರಿಲೀಫ್ ಇದೆ.
ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟು ನಿಮ್ಮ ರಾಜ್ಯಸಭೆ ಇದೆ ಅಲ್ವಾ? ರಾಜ್ಯಸಭೆ ಒಂದು ಶಾಶ್ವತವಾದಂಥ ಸದನ. ರಾಜ್ಯಸಭೆ ಅಂತ ಸದನ, ಶಾಶ್ವತವಾದಂಥ ಸದನ. ರಾಜ್ಯಸಭೆ ಅಂತ ಸದನ, ಅದು ಯಾವುದೇ ಕಾರಣಕ್ಕೂ ವಿಸರ್ಜನೆ ಆಗೋದಿಲ್ಲ, ಬರ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. ಅದು rules and regulations important, check ಮಾಡ್ಕೊಳ್ಳಿ, ನೋಟ್ಸಲ್ಲಿದೆ. ನೆಕ್ಸ್ಟ್ ಮಾಮೂಲಿ ಕ್ವಶನ್ ಇದು. ಎಷ್ಟು ಇದೆ ಅಂದರೆ 552 ಇದ್ದಾರೆ, 552 ಇದ್ದಾರೆ. ಸೊ 25ಕ್ಕೆ 25 ಕ್ವಶನ್ಸು ಏನು ಕೊಟ್ಟಿದ್ದೀವಿ ಅದೇ ಬಂದಿದ್ದಾವೆ, ಏನು ಕೊಟ್ಟಿದ್ದೀವಿ ಅದೇ ಬಂದಿದ್ದಾವೆ. ನಿಮ್ಮ ಕಾನ್ಸ್ಟಿಟ್ಯೂಷನ್ನು ಯಾವ ಎಕ್ಸಾಮಲ್ಲಿ ಜಮಖಂಡಿ ಕಿರಿಯ ಸಹಾಯಕರ ಹುದ್ದೆಯಲ್ಲಿ ಅವೇ ಬಂದಿದ್ದಾವೆ. ನೆಕ್ಸ್ಟು ನಿಮ್ಮ Kannada cooperative banking plus GK ಇವೆಲ್ಲ ಒಂದೊಂದೇ ಒಂದೊಂದೇ ಬಿಡ್ತಾ ಹೋಗ್ತೀವಿ. ಆನ್ಸರ್ ಕೀ ಚೆಕ್ ಮಾಡ್ಕೊಳ್ಳಿ. ಯಾರಿಗಾರು ನೋಟ್ಸ್ ಅವಶ್ಯಕತೆ ಇದ್ದರೆ ನನ್ನ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಸಂಜೆ ಅಷ್ಟರಲ್ಲಿ ಅದು ಅಪ್ಲೋಡ್ ಆಗುತ್ತೆ. ಆನ್ಸರ್ ಕೀ ಚೆಕ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ.